ಶಾಸಕ ಬಸನಗೌಡ ದದ್ದಲ್ ಕ್ಷೇತ್ರದ ಅಭಿವೃದ್ಧಿ. ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ಜನರ ದುಸ್ಥಿತಿ ಇದು. ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ಗೆ ಮತದಾರರಿಂದ ಛೀಮಾರಿ. ಚುನಾವಣೆ ನಂತರ ಗ್ರಾಮದ ಸಮಸ್ಯೆ ಕೇಳದ ಶಾಸಕ ಬಸನಗೌಡ. ದುರ್ನಾತದ ಮಧ್ಯೆ ಜೀವನ ಕಳೆಯುತ್ತಿರುವ ಹರನಹಳ್ಳಿ ಗ್ರಾಮದ ಜನರು.
ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭಾಕರ್ ಸರ್.
ಪ್ರಭಾಕರ್, ಯಾವ ಊರು ನಿಮ್ಮದು?
ನಮ್ದು ಅರ್ನಳ್ಳಿ ರೀ
ಅರಣ್ಯ. ನಿಮ್ಮದು ತಾಲೂಕು ಯಾವುದು?
ನಮ್ಮದು ಮಾನ್ವಿ.
ಹೌದಾ? ನಿಮ್ಮ ಎಮ್ ಎಲ್ ಯಾರು?
ಎಮ್ ಎಮ್ ಎಲ್ ಬಾ ದದ್ದಲ್ ಬಸನಗೌಡ
ಹೌದಾ? ಏನ್ರಿ ನಿಮ್ಮ ಊರಲ್ಲಿ ಇಷ್ಟೊಂದು ಗಲೀಜಿದೆ, ಸಮಸ್ಯೆ ಇದೆ?
ಮತ್ತು ಏನು ಮಾಡ್ತೀರಿ, ಅವ್ರು ಬರ್ತಾರಂತಾರೆ, ಓಟಲ್ಲಿ ಕೇಳ್ತಾರೆ, ಬಂದು ಓಟ್ ತೆಗೆದುಕೊಂತಾರೆ.
ಹ್ಞೂ
ತಿರುಗಿ ಓಟ್ ಹಾಕಿದ್ದೇ ಒಂದು ಮಕ, ಬಂದಿದ್ದೇ ಒಂದು ಮಕ.
ಹ್ಞೂ ಮತ್ತೆ ಹಿಂಗಾದ್ರೆ ಹೆಂಗ್ರಿ?
ತಿರುಗಿ ಇಲ್ಲಿ ಹೊಲಸಾಗಿದ್ದು ಗೊತ್ತಿಲ್ಲ, ತಿರುಗಿ ಏನಂಬುದು ಗೊತ್ತಿಲ್ಲ ಸರ್.
ಹ್ಞೂ ಅಮ್ಮ ಅಲ್ಲ ಸಮ್, ಯಾವ ಊರಮ್ಮ ನಿಮ್ಮದು?
ನಮ್ಮ ಹೆಸ್ರು ಆಲಿ ಸಮ್ಮರಿ. ನಮ್ದು ಅರ್ನಳ್ಳಿ.
ಅರಣ್ಯ. ನಿಮ್ಮದು ತಾಲೂಕು ಯಾವುದಮ್ಮ?
ಮಾನ್ವಿ
ಮಾನ್ವಿ ತಾಲೂಕಮ್ಮ. ಏನಮ್ಮ ನಿಮ್ಮ ಊರಲ್ಲಿ ಸಮಸ್ಯೆ ಇದೆ?
ಹ್ಞೂ ನಮ್ಮೂರಾಗ ಮನ್ಮಾನಿ ಸಮಸ್ಯೆ ಸಮಸ್ಯೆ ಪೈಕ ಭಾರಿ ಮನ್ಮಾನಿ ಸಮಸ್ಯೆ.
ಹ್ಞೂ
ಏನ್ರಿ, ಏನು ದಾರಿ ಎಂಬುದು ಇಷ್ಟು ಏನು ಗೊಬ್ಬು ವಾಸನೆ.
ಹ್ಞೂ ಹೇಳಿ
ದಾರಿ ಮನೆಗೊಳಗೆ ಕುಂತ್ರೆ ಮನೆಗೊಳಗೆ ಸಮೇತನು ಅಷ್ಟು ವಾಸನೆ. ಎಲ್ಲಿ ಇಲ್ಲಿ ಮನೇಲಿ ಕುಂತು ಊಟ ಮಾಡಿದರೆ ಎಷ್ಟು ವಾಸನೆ ನೋಡ್ರಿ.
ಹ್ಞೂ ಹ್ಞೂ
ಹಾಂ ಎಲ್ಲಾರನು ಮಾಡೀವಿ, ಎಮ್ ಪಿನ ಮಾಡೀವಿ, ಎಮ್ ಎಲ್ ಎನು ಮಾಡೀವಿ, ಏನ್ರಿ ಎಲ್ಲಾರನು ಮಾಡೀವಿ. ಒಟ್ಟು ಇವಾಗ ಯಾರು ಕಾಣಲ್ಲ ನಮ್ಗೆ ಅವರು.
ಹ್ಞೂ
ಅವ್ರು ಯಾರು ಕಾಣಲ್ಲ. ಇದನ್ನ ಯಾರು ಮಾಡ್ಬೇಕಂತ?
ಯಾರು ನಿಮ್ಮ ಎಮ್ ಎಲ್ ಯಾರಮ್ಮ?
ನಮ್ಮ ಎಮ್ ಎಲ್ ದದ್ದಲ್ ಬಸನಗೌಡ.
ಮತ್ತೆ ಹೆಂಗಮ್ಮ ಹಿಂಗಾದ್ರೆ ನಿಮ್ಮ ಸಮಸ್ಯೆ ಕೇಳ್ಬೇಕಲ್ಲ
ಅದೇ ರೀ, ಮತ್ತು ಅವ್ರು ಎಲ್ಲಿರ್ತಾರಂತ ಹೋಗೋಣ ನಾವು.
ಹ್ಞೂ
ಅವ್ರು ಎಲ್ಲಿ ನಮ್ಮ ಕೈ ಸಿಗುತ್ತಾರ ಅವರು?
ಯಾಕ ಮತ್ತೆ ಓಟ್ ಹಾಕ್ಸೋವಾಗ ಬಂದಿಲ್ಲ?
ಹಾಂ ಅವಾಗ ಸಿಗ್ತಾರೆ ರೀ ಅವಾಗ ಕಾಣ್ತಾರೆ.
ಹಾಂ
ಈಗ ಮಾತ್ರ ಯಾರು ದೇವ್ರು ಕಾಣ್ತದ ಅವ್ರು ಮಾತ್ರ ಕಾಣಲ್ಲ.
ಹಾಂ ಹ್ಞೂ ಯಾಕ ಮತ್ತೆ ನಿಮ್ಮ ಸಮಸ್ಯೆ ಕೇಳೋರು ಯಾರು ಮತ್ತೆ?
ದೇವ್ರು ಕಾಣ್ತಾನ ಅವ್ರು ಮಾತ್ರ ಕಾಣಲ್ಲ. ನಮ್ಮ ಸಮಸ್ಯೆ ಯಾರು ಕೇಳ್ಬೇಕು? ನಾವೇ ನಾವೇ ಎಲ್ಲಾರ ಮನೆ ಪಕ್ಕದಾಗಿದ್ದವ್ರು ನೀನು ಯಾಕೆ ನೀರು ಚೆಲ್ದಿ, ನೀನು ಯಾಕೆ ನೀರು ಚೆಲ್ಲ, ನಾವೇ ತಲೆ ತಲೆ ಹೊಡ್ಕೋಬೇಕು ಅಷ್ಟೇ.
ಹಾಂ
ಹಾಂ ನಾವೇ ತಲೆ ತಲೆ ಹೊಡ್ಕೊಂಡು ಕೋರ್ಟ್ಗೆ ಹೋಗ್ಬೇಕು ನಾವು.
ಹಾಂ
ಕೋರ್ಟಿಗೆ ಹೋದ್ರೆ ಅವಾಗ ಏನಂತಾರ, ಇಲ್ಲಮ್ಮ ಆತದ, ಈಗ ಆತದ, ನಾಳೆ ಆತದ, ಬರ್ತದಮ್ಮ ಬರ್ತದ, ಆಗ್ಯದ ಎಲ್ಲ ಅಪ್ರೂವಲ್ ಆಗ್ಯದ, ಆಯ್ತಮ್ಮ ಆಯ್ತು, ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ.
ಹ್ಞೂ ಯಾರು ರೋಗ ಬಂದು ಸತ್ರು ಯಾರು ಜವಾಬ್ದಾರಿ?
ಯಾರು ನಾವೇ ಸಾಯ್ಬೇಕು, ಇನ್ಯಾರು ಸಾಯ್ಬೇಕು? ಅವ್ರ್ಯಾಕೆ ಸಾಯಕ್ಕೆ ಹೋಗ್ತಾರೆ? ಅವ್ರು ದೊಡ್ಡ ದೊಡ್ಡ ಬಿಲ್ಡಿಂಗುಗಳಾಗಿದ್ದು ಶ- ಅಲ್ಲಿ ಬೆಂಗಳೂರು, ಹೈದ್ರಾಬಾದು ಆ ಕಡೆಗಿದ್ದವ್ರು ನಮ್ಮ ಕೈ ಸಿಗ್ತಾರೇನ್ರಿ ದುಡ್ಕೊಂಡ್ ತಿಂಬರಿಗೆ ಅವರು M P M L A ಆದವರು.
ಯಾರು ಹಾಂ
ಅವ್ರು ನಮ್ಮ ಕೈಗೆ ಯಾವಾಗ ಸಿಗ್ತಾರೆ? ಓಟ್ ಹಾಕಕ್ಕೆ ಮಾತ್ರ ಬರ್ತಾರೆ, ಕಾಲು ಮಕ್ಕಿಗೆ ಅಂತ ಬರ್ತಾರೆ.
ಹ್ಞೂ
ಹಾಂ ಈಗ ಮಾತ್ರ ಯಾರು ಬರಲ್ಲ.
ಹ್ಞೂ
ನಾವು ಸತ್ತರ್ ನಮಗನು ಬರಲ್ಲ ಅವರು.
ಮತ್ತೆ ಹೆಂಗಮ್ಮ ನಿಮ್ದು ಹೋಗ ಸಮಸ್ಯೆ ಕೇಳೋರು
ಏನ್ರಿ ಹಂಗೆ ಮಾಡಂಥವ್ರು ಇದ್ರೆ ಮಾತ್ರ ನಾವು ಬೆಂಬಲ ಆಗಿರ್ತೀವಿ. ಹಂಗೆ ಮಾಡೋರಿಗೆ ಹಂಗೆ ಬೆಂಬಲ ಆಗಿರ್ತೀವಿ, ಹಂಗೆ ಮಾಡ್ತೀವಿ ಅಂಬರಿಗೆ ನಮ್ಮ ಗತಿ ಇಷ್ಟೇ, ನಮ್ಮ ಗತಿ ನಮ್ಮ ಗತಿ ಇಷ್ಟೇ ನೋಡ್ರಿ.
ಮತ್ತೆ ಯಾಕ ಮತ್ತೆ ಈಗ ನಿಮ್ಮ ಗತಿ ಹೆಂಗಮ್ಮ? ಹ್ಞೂ
ಈಗ ನಾ ಮತ್ತೆ ನಾನು ಹೇಳ್ತ್ನಲ್ಲ.
ಅಂದ್ರೆ ನಿಮ್ಮ ಸತ್ರು ಕೂಡ ಕೇಳೋರಿಲ್ಲ ನಿಮ್ಮ ಹ್ಞೂ
ಆ, ಕೇಳೋರಿಲ್ಲ. ಈಗ ಈ ಮನೆ ಬಗಲಕ್ಕೆ ನೀರು ಚೆಲ್ಬೇಕು, ಈ ಮನೆ ಬಗಲಕ್ಕೆ ನೀರು ಚೆಲ್ಬೇಕು. ನೀರು ಚೆಲ್ಲಿದ್ರ ಇವಾಗ ನೀನ್ ಯಾಕೆ ನೀರು ಚೆಲ್ದಿ, ನಾನು ಯಾಕೆ ನೀರು ನಾವ್ ನಾವೇ ಗುದ್ದಾಡ್ಬೇಕು ನಾವ್ ನಾವೇ ಗುದ್ದಾಡಿ ಇವಾಗ ಹೆಣ್ಮಕ್ಳು ಸುಮ್ನಿರ್ತೀವೇನ್ರಿ
ಅವಾಗ ಕಾಳು ಸಣ್ಣ ಮಾಡಕ್ ಬರ್ತಾರ ಅವ್ರು ಇನ್ನೇನ್ ಅದೇ ದಗದೆ
ಮತ್ತೆ ಈಗ ಓಟ್ ಕೇಳುವಾಗ ಕೇ ಅದು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾರೆ.
ಅಯ್ಯೋ ಸಮ್ ದಿನ ಕೇಳ್ತೀವಿ
ಹೊಲ ಕೊಡ್ತೀವಿ ಜಾಗ
ಹ್ಞೂ
ಆಯ್ತಮ್ಮ ಆಯ್ತಮ್ಮ ಅಪ್ರೂವಲ್ ಆಗ್ಯದ ಬರ್ತದ
ಕೊಡ್ತೀವಿ ಆಧಾರ್ ಕಾರ್ಡ್ ಹಾಕೊಂಡ್ರ ಜಾಗ ಕೊಡ್ತೀವಿ ಅಂತ
ಹ್ಞೂ
ಆಯ್ತಮ್ಮ ಮಾಡ್ತೀವಿ ಮಾಡ್ತೀವಿ ಅಲ್ರಿ ಮನೆಗಳ ಗುಡಿಸಲು ಇದ್ದಾವ ಒಂದೊಂದು ಊರಾಗ ಒಂದು ಗುಡಿಸಲು ಮನೆಗಳಾಗ ನಮ್ಮ ಕೊಪ್ಪಿಗೆ ಯಾಕೆ ಗೊ- ಮನೆಗಳು ಬರಲ್ಲ ಏನ್ರಿ
ಹೋದ್ರ ಅಷ್ಟೇ ಅವ್ರು ಅವಾಗಂದೆ.
ಹ್ಞೂ ಅಲ್ಲಮ್ಮ ಮತ್ತೆ ಈಗ ನಿಮಗೆ ಈಗ ಮತ್ತೆ ಎಮ್ ಎಲ್ ಅವ್ರನ್ನ ಕೇಳ್ಬೇಕು.
ಆ ನಮ್ಗೆ ಯಾಕೆ ಮನೆಗಳು ಬರಲ್ಲ ಆ ಕೇಳ್ಬೇಕ, ಕೇಳಿದ್ರೆ ಏನಂತಾರ ಅವ್ರು? ಆಯ್ತಮ್ಮ ಬರ್ತಾವ ಮುಂದಿನ ಪೀಳಿನಾಗ ಆಗಿನ ಪೀಳಿನಾಗ ಹಿಂಗ ಹೇಳ್ಕೊಂತ ಹೋಗ್ತಾರ ಆಗೈತನ್ನ.
ಹ್ಞೂ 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 ನಿಮ್ಮ ಹೆಸರು?
ಮೌಲಾಲಿ ಸರ್.
ಮೊಲೋಲಿ. ನಿಮ್ಮದು ಯಾವ ಊರು ಸರ್?
ಇದು ಅರ್ನಳ್ಳಿ.
ಅರಣ್ಯಾಳಿ ತಾಲೂಕು ಯಾವುದು?
ಮಾನ್ವಿ
ಮಾನ್ವಿ ತಾಲೂಕು. ಏನು ಸರ್ ಸಮಸ್ಯೆ ಏನಿದೆ?
ಇದು ಏನಂದರೆ ಒಬ್ಬರು ಮಾಡ್ತು ಅಂತ ಹೇಳ್ತಾರೆ, ಮಾಡೋಕ್ಕೆ ಬರವಲ್ರು.
ಏನು ಏನು ಸಮಸ್ಯೆ?
ಏನು ಸಮಸ್ಯೆ ಅವರು ಆಗ್ತು ಆಗ್ತು ಅನ್ನೋಕೆ ನಾಲ್ಕು ತಿಂಗಳಾಯ್ತು.
ಹ್ಞೂ ಏನು ಹಾಕೋಕ?
ಹಾಕೋವಲ್ರು. ಏನದು ಯಾ ರೋಡ್ ಹಾಕ್ತವಪ್ಪ ಹಾಕ್ತು ಹಾಕ್ತು ಅಂತಾರೆ ಹಾಕೋವಲ್ರು.
ಹ್ಞೂ ಹ್ಞೂ
ಬಂದ ಜಲ್ಲೆ ಬಂದದ, ಸಿಮೆಂಟ್ ಬಂದದ, ಎಲ್ಲ ಬಂದದ, ಹಾಕೋ ಶೀಶೆ ಹಾಕ್ತು ಅಂತಂದ್ರೆ ಹಾಕಿಲ್ಲ.
ಅಂದರೆ ಏನು ಚರಂಡಿ ಇಂಥ ಪರಿ ದುರ್ನಾತ ಬೀರಕತ್ತದಲ್ಲ?
ಚರಂಡಿ ಎಲ್ಲ ಅದು ಸುಮ್ಮನೆ ರೋಡ್ ಇದು ಈ ಥರ ಮಾಡ್ರ ಅಂತ ಅಂದ್ವಿ. ಅದು ಚರಂಡಿ ಮಾಡಬೇಡ್ರಿ, ಏನು ಮಾಡಬೇಡ್ರಿ, ನಡಬರ್ಕ್ ಹೋಗೋ ನೀರು ಹೋತಾವ ಮಾಡಂಗೆ ಮಾಡ್ರ ಅಂದ್ರೆ ಮಾಡ್ತು ಮಾಡ್ತು ಅಂತ ಅನ್ನಕಂತಾರೆ, ಮಾಡೇ ಇಲ್ಲ ಅಸಲು.
ಹ್ಞೂ ಅಲ್ಲ, ಸ್ಮೆಲ್ ಜಗ್ಗಿ ಬರಕತ್ತದ.
ಮಲ್ಲ ಬರೋರೇ ಮತ್ತು ಸುಮ್ಮನೆ ಕುಂತ್ಕೊಂಡು ಅವ್ರು ಅವರೇ ತಿರುಗಾಡ್ತಾರೆ, ಅವರೇ ಗೊತ್ತಾಗ್ಬೇಕು.
ಮತ್ತು ಯಾರು ಇದನ್ನು ಮ- ಮಾಡೋರು ಯಾರು? ಮತ್ತೆ ಯಾಕೆ ಮಾಡ್ತಾರಲ್ಲ
ದದ್ದಲ್ ಬಸನಗೌಡ ಮಾಡ್ಬೇಕಾಗಿತ್ತು, ಮಾಡಿಲ್ಲ.
ಹ್ಞೂ ಯಾಕೆ?
ಆದರೆ ಗುಣ ಆತ ಏನು ಆ ಕಡೆ ಓದಾತ ಬಂದೇ ಇಲ್ಲ. ಗೆದ್ದಿದ್ದು ಒಂದು ಸಲ ಬಂದಾನ, ನೋಡ್ಯಾನ, ಕಲಾಸ್ ಹೋಗಿದ್ದು ಕಲಾಸ್ ಆಗ್ತು ಆಗ್ತು ಅನ್ನೋಕೆ ಹಾಕೇ ಇಲ್ಲ.
ಮತ್ತು ನೀವು ಈಗ ನಿಮ್ಮ ಕ್ಷೇತ್ರದ ಶಾಸಕರು ಅವರು ಇದ್ದಾರೆ, ನಿಮಗೆ ಮ- ಪಕ್ಕದ ಊರವ್ರು ಅದಾರ, ಮತ್ತೆ ಯಾಕೆ ಡೆವಲಪ್ ಮಾಡ್ತಲ್ಲ
ಏನಪ್ಪ ಮತ್ತೆ ಆತಗೆ ಹೆಂಗೆ ಕಳ್ಸೋದು ಹೆಂಗೆಲ್ಲೋ ಏನೋ ಊಟ ಹಾಕಿವ್ಯೋ ಹಾಕಿಲ್ಲೋ ಅವರಿಗೆ ಗೊತ್ತಾಗ್ಬೇಕು, ಅದು ರೋಡ್ ಚಂದ ಆಗ್ಬೇಕು.
ಹ್ಞೂ ಹ್ಞೂ.